ಮೇಲೆ ದಾರಿ ಇದು ನಡೆದಂಗೆ ಅಂತ. ಅದು ನೂರಕ್ಕೆ ನೂರು ನಿಜ. ಅದು ಯಾಕಪ್ಪ ಅಂದ್ರೆ ಆ ರಂಗ ಅಷ್ಟು ಸುಲಭವಲ್ಲ. ಅದು ಯಾರನ್ನು ಕೈ ಬೀಸಿ ಕರೆಯಲ್ಲ ಅಥವಾ ಕೈ ಹಿಡಿದ ಮೇಲೆ ಎತ್ತಲ್ಲ. ಅದು ಕೆಲವೊಬ್ಬರಿಗೆ ಅದೇನೋ ಹೇಳ್ತಾರೆ ನಮ್ಮ ಹಿರಿಯರು ಹಣೆ ಬರಹ ಅಂತ. ಹಣೆ ಬರಹ ಏನಿದೆ ಅದನ್ನ ಯಾರ ಕೈಲಿ ತಪ್ಸಕ್ಕಾಗಲ್ಲ. ಈಗ ನಾನು ಮೊಟ್ಟ ಮೊದಲನೇದಾಗಿ ಈ ಪತ್ರಿಕಾ ರಂಗಕ್ಕೆ ಕಾಲಿಟ್ಟಿದ್ದು ಪ್ರಕಾಶ್ ಮಂದಾರ್ ಅವರ ನೇತೃತ್ವ ನೇತೃತ್ವದಲ್ಲಿ. ಇವತ್ತು ಪತ್ರಿಕಾ ರಂಗಕ್ಕೆ ನಮ್ಮನ್ನ ಪರಿಚಯಿಸ್ತೋದು ಅವರು ಪ್ರಕಾಶ್ ಮಂದಾರ್ ಅವರೇ. ಪತ್ರಿಕೆ ರಂಗ ಅಂದ್ರೆ ನಮ್ಗೆ ಏನು ಗೊತ್ತಿರ್ಲಿಲ್ಲ. ನಮ್ದೇನಪ್ಪ ಆಫೀಸ್ ಕೆಲಸ ಆಗಿರ್ಬೋದು ಅಥವಾ ನಮ್ಮ ಹತ್ರ ಯಾರಾದ್ರೂ ಸಲಹೆ ಸಹಕಾರ ಅಥವಾ ಏನಾರ ಕಷ್ಟ ಸುಖ ತೊಂದರೆಗಳನ್ನ ಹೇಳ್ಕೊಂಡ್ ಬಂದಂತವ್ರಿಗೆ ನಾವು ನಮ್ಮ ಸಂಘಟನೆಯಿಂದ ಏನು ಅಂತ ಅನ್ನೋದನ್ನ ಬಗೆಹರಿಸೋ ಕಡೆ ಗಮನ ಕೊಡ್ತಿದ್ವಿ. ಆದ್ರೆ ಪತ್ರಿಕಾ ರಂಗಕ್ಕೆ ನಮ್ಮನ್ನು ತಂದು ಬಿಟ್ಟು ಪತ್ರಿಕಾ ರಂಗನೂ ಕೂಡ ಒಂದು ಪ್ರಪಂಚವಾಗಿದೆ ಅನ್ನೋದನ್ನ ತೋರಿಸ್ಕೊಟ್ಟರು ಪ್ರಕಾಶ್ ಮಂದಾರ್ ಅವರು ಇವತ್ತಿನ. ಯಾಕಪ್ಪ ಅಂದ್ರೆ ನನಗೆ ಪತ್ರಿಕೆ ರಂಗಕ್ಕೆ ಅವರು ಬರಮಾಡ್ಕೊಳ್ಳೋ ಮುಂದೆ ನನ್ನ ಕಡೆಯಿಂದ ಯಾವುದೋ ಒಂದು ರೂಪಾಯಿ ಇಸ್ಕೊಳ್ಳಿಲ್ಲ. ಅವರು ನನ್ನ ಕರ್ಕೊಂಡು ಹೋದ್ರು. ಶಿವಮೊಗ್ಗ ಜಿಲ್ಲೆ ಪತ್ರಿಕೆಯಲ್ಲಿ ನ್ಯೂಸ್ ಸರ್ವಿಸ್ ಅಂತ ಆ ಪತ್ರಿಕೆಯಲ್ಲಿ ನನ್ನ ಹರಿಹರ ತಾಲೂಕು ವರದಿಗಾರನಾಗಿ ಮಾಡಿದ್ರು. ಆ ನಂತರದಲ್ಲಿ ಜನಾಕ್ರೋಶ ಪತ್ರಿಕೆ ಅದನ್ನು ಕೂಡ ಅವರೇ ತಗೊಂಬಂದ್ರು ನಮ್ಮ ಹರಿಹರ ತಾಲೂಕಿಗೆ. ತಗೊಂಬಂದು ಅಲ್ಲಿ ನನ್ನನ್ನ ಕ್ಯಾಮ್ರಾಮ್ಯಾನ್ ಆಗಿ ಪರಿಚಯ ಮಾಡಿದ್ರು ನಮ್ಮ ತಾಲೂಕಿಗೆ. ಆ ನಂತರದಲ್ಲಿ ಪ್ರಾರಂಭವಾಯಿತು ನನ್ನದೇ ಆದಂತ ಒಂದು ಜೀವನ. ನಾನು ಕೂಡ ಯಾಕೆ ಸ್ವಂತ ಪತ್ರಿಕೆ ಮಾಡಬಾರ್ದು, ಪತ್ರಿಕೆ ರಂಗದಲ್ಲಿ ನಾನು ಯಾಕೆ ದುಡಿಬಾರ್ದು, ನಾನು ಯಾಕೆ ದುಡಿಬೇಕಂತ ಇದೀನಿ, ನನ್ನ ಹತ್ರ ನನ್ನ ಜೊತೆಲಿ ಇರ್ತಕ್ಕಂಥ ನಾನು ಯಾಕೆ ದುಡಿಸ್ಕೊಳ್ಬಹುದು ಅಂತಕ್ಕಂಥ ಮನೋಭಾವನೆ ಇಟ್ಕೊಂಡು ಇವತ್ತಿನ ದಿನ ನಾನು ಯಾರ ಹತ್ರನೂ ಕೂಡ ಒಂದು ರೂಪಾಯಿ ಕೈ ಹೊಡೆದೆ ವರದಿಗಾರರಾಗಿ ಉಚಿತವಾಗಿ ನಾನು ಕಾರ್ಡ್ ಕೊಟ್ಟಿದ್ದೀನಿ. ಒಂದು ವರ್ಷ ಆಯ್ತು, ಮತ್ತೆ ಎರಡನೇ ವರ್ಷನೂ ಕೂಡ ಅದೇ ಕೆಲಸ ನಾನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಕಾರ್ಡ್ ಪಡೆದಂತವ್ರು ಪತ್ರಿಕಾ ರಂಗದಲ್ಲಿ ಇಟ್ಕೊಂಡು ಏನು ಮಾಡಬೇಕು, ನಾವು ಏನ್ ಬಿಡ್ಬೇಕು ಅನ್ನೋದ್ರ ಬಗ್ಗೆ ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಮಾತನಾಡಿದ್ದಾರೆ. ಅವುಗಳನ್ನ ತಾವು ತಲೆಯಲ್ಲಿ ಇಟ್ಕೋಬೇಕು. ಈಗ ನಾನೊಬ್ಬ ಪತ್ರಕರ್ತಪ್ಪ, ನಾನು ಯಾವ್ದೋ ಒಂದ್ ಕೆಲ್ಸಕ್ಕೆ ಹೋಗ್ತೀನಿ, ಅಲ್ಲಿ ನನಗೆ ಅವನ್ ಎದುರಿಸ್ತಾನೆ ಇವನ್ ಎದುರಿಸ್ತಾನೆ ಅನ್ನೋದ ಭಯ ಬಿಡ್ಬೇಕು. ಬಿಟ್ಕೊಂಡು ನಾನೊಬ್ಬ ಪತ್ರಕರ್ತ ಅನ್ನೋದನ್ನ ನಿಂತು ತೋರ್ಸ್ಬೇಕು ಅವ್ರ ಎದುರಿಗೆ. ಈಗ ನೀವ್ ಹೇಳಿದ್ರೆ ಯಾವ್ದೋ ಚನ್ನಗಿರಿ ವಿಚಾರದಲ್ಲಿ ಅಂತ ನಾವೇನೋ ಹೇಳಿದ್ವಿ, ಫೋನ್ ಮಾಡಿದ್ರೆ ಆ ಕೂಡಲೇ ಬರ್ಬೇಕು, ಮಾಡ್ಬೇಕು, ಬಂದು ಭಾಗ ಸಮಸ್ಯೆಯನ್ನ ಬಗೆಹರಿಸ್ಬೇಕಂತ. ಈಗ ನಾವಿರ್ತಕ್ಕಂಥದ್ದು ಹರಿಹರದಲ್ಲಿ, ನೀವಿರ್ತಕ್ಕಂಥದ್ದಲ್ಲಿ ಚನ್ನಗಿರಿಯಲ್ಲಿ, ನಮ್ ಇಬ್ಬರ ಮಧ್ಯೆ ಎಷ್ಟು ಅಂತರ ಇದೆ ಅನ್ನೋದನ್ನ ತಾವು ಸ್ವಲ್ಪ ಪರಿಶೀಲನೆ ಮಾಡ್ಬೇಕು. ಈಗ ನಾನು ಆ ಕ್ಷಣಕ್ಕೆ ಬರಕ್ಕಾಗಿಲ್ಲ. ನಮ್ಮ ಮಲೆಬೆನ್ನೂರು ಹೋಬಳಿ ಪ್ರಕಾಶ್ ಅವ್ರನ್ನ ನಿಮ್ ಊರಿಗೆ ಕಳ್ಸಿಕೊಟ್ಟಿದ್ದೆ ನಾನು. ನೀವು ಅವರು ಕೂಡ ಜೊತೆಲೆ ಕಾರ್ಯಾಚರಣೆ ಮಾಡಿದ್ದೀರಾ.
ಮಾಡ್ಕೊಂಡ್ ಆದ್ ಬಂದ್ ಮಾಡ್ಕೊಂಡ್ ಬಂದಂತ ಆದ್ಮೇಲೆ ಅಲ್ಲಿ ಏನ್ ನಡೀತು ಏನಿಲ್ಲ ಅನ್ನೋದ್ರ ಬಗ್ಗೆ ನಿಮ್ಗೆ ಎದುರಿಸಿದ್ದಾಗ್ಲಿ ಯಾವುದೇ ಆಗ್ಲಿ, ನಾವು ಪತ್ರಿಕೆಯ ಮುಖಾಂತರ ನನ್ನದೇ ಆದಂತ ಒಂದು ಬರವಣಿಗೆಯಲ್ಲಿ ಬರೆದು ಹ್ಮ್ ಆ ತಾಲೂಕಿನ ಜನಗಳು ಪ್ರತಿಯೊಬ್ರು ತಿಳ್ಕೊಳ್ಳಾಗ ನಾನು ಮುಟ್ ಬರೆದಿದ್ದೀನಿ. ಆ ದಿನದಾಗೆ ಪತ್ರಿಕೆ ಓದ ಓದ್ದಾರಂತ ಓದಂತರೆಲ್ಲ ನನಗೆ ಸಾಕಷ್ಟು ಫೋನ್ ಮಾಡಿದ್ರು, ಸರ್ ಬಹಳ ಚೆನ್ನಾಗಿ ಬರ್ದಿದ್ದೀರಾ, ಇಲ್ಲಿವರೆಗೂ ಯಾರು ಅವ್ರ ಬಗ್ಗೆ ಬರ್ದಿಲ್ಲ. ಹ್ಮ್ ಈಗ ಶಿವಗಂಗಾ ಎಂ ಎಲ್ ಎ ಅಪ್ಪ ಅವರು ಅಲ್ಲಿ ಇರ್ತಕ್ಕಂಥ, ಹೌದಾ, ಅವ್ರ ಬಗ್ಗೆ ಬರಿಬೇಕಂದ್ರೆ, ಆಮೇಲೆ ಆತನ ಚೇಲಗಳಿದಾರಲ್ಲ ಅವ್ರ ಬಗ್ಗೆ ಬರಿಬೇಕಪ್ಪ ಅಂತಂದ್ರೆ ನಾವು ಸ್ವಲ್ಪ ಯೋಚನೆ ಮಾಡಿ ಬರಿಬೇಕು. ಅಂತದ್ರಲ್ಲಿ ನಾನು ಅದು ಯಾವ್ದನ್ನು ಮಾಡ್ಲಿಲ್ಲ. ಯಾಕಂದ್ರೆ ನಮ್ಮ ವರದಿಗಾರನಿಗಾದಂತ ಅನುಭವ ಇದು ಅವಮಾನ ಏನೈತೆ ನನ್ಗೂ ಕೂಡ ಅವಮಾನ ಅನ್ಕೊಂಡು ನಾನು ಬರ್ದೆ. ಏನ್ ಬರೆದ್ರು ಫಸ್ಟ್ ಬರ್ತಕ್ಕಂಥದ್ದು ವರದಿಗಾರರಿಗೆಲ್ಲ, ಸಂಪಾದಕರಿಗೆ. ಒಂದು ಕೇಸ್ ಆಗಿರ್ಬೋದು ಏನಾಗ್ಲಿ ಅದನ್ನ ನಿಭಾಯಿಸತಕ್ಕಂತ ಒಂದು ಇದು ಛಲ ನನ್ನಲ್ಲಿ ಇದೆ. ತಾವ್ ಯಾರೇ ಹೆದರ್ಬಾರ್ದು ಅಂತ ಹೇಳ್ತೀನಿ ಈ ಮೂಲಕ ನಾನು. ಯಾಕಪ್ಪ ಅಂದ್ರೆ ನಿಮ್ಮ ಹತ್ರ ಒಂದು ಪೆನ್ ಇದೆ, ಒಂದು ಆಳಿದೆ, ಅಷ್ಟು ಸಾಕು ನಿನಗೆ. ಜೊತೆಲಿ ಕಾರ್ಡ್ ಇರುತ್ತೆ. ಆ ಸ್ವಾತಂತ್ರ್ಯನ ಯಾರು ಕೂಡ ಕೊಡಲ್ಲ ನಿಮಗೆ. ನೀವು ಇದು ಯಾವ ಮೂರು ಇಲ್ದಂಗ ಹೋಗಿ ನಾನು ನಾವು ನೀವುನಂತ ಕೇಳಿದ್ರು ಹೇಳಿದ್ರು ಕೂಡ ಅವ್ರು ಯಾರು ನಂಬಲ್ಲ. ಹೌದಾ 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 ಅಷ್ಟಕ್ಕೆ ಸೇರ್ಪಡೆ. ಆಮೇಲೆ ಮರು ಇದೇನು ಆಯ್ಕೆ ಆಗಿದ್ದಾರಲ್ಲ ಅವ್ರಿಗೆ ಹೇಳಕ್ ಇಷ್ಟಪಡೋದು ಇಷ್ಟೇ. ನಾನು ಹಿಂದೆ ಇದ್ದರು ಹಿಂದೆ ಏನ್ ಮಾಡಿದ್ರಲ್ಲ ಪತ್ರಿಕಾ ರಂಗ ಬೇಡ ಅನ್ನುವಾಗ ನಡ್ಕೊಂಡು ಕೆಲವೊಂದ್ ಜನ ಅದೈತಲ್ಲ ಈಗ ಮರು ಕಳಿಸ್ಬಿಡ್ದು ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಂದ್ರೆ ತಪ್ಪು ಮಾಡೋದು ಸಹಜ, ಅದನ್ನ ನಾವು ತಿದ್ಕೊಂಡ್ ನಡಿಬೇಕು. ನೀನ್ ತಪ್ಪು ಮಾಡ್ತಾ ಇದ್ದಪ್ಪ ಅದನ್ನ ತಿದ್ಕೊಂಡು ಹೋಗಂತ ಯಾರು ಹೇಳಕ್ ಬರಲ್ಲ ಇಲ್ಲಿ ಇವತ್ತಿನ ದಿನ. ಯಾಕಂದ್ರೆ ಮಾಡ್ಕೊಂತ ಹೋಗಂದ್ರೆ ಬಹಳ ಜನ ಮಾಡೋದ್ರಿಂದ ಅವ್ರಿಗೆ ಲಾಭ ಇರುತ್ತೆ, ಮಾಡೋರಿಗೆ ಲಾಭ ಇರಲ್ಲ. ಇದನ್ನ ತಲೆಯಾಗ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಪತ್ರಿಕೋದ್ಯಮ ಅಂದ್ರೆ ಏನು, ಪತ್ರಿಕಾ ರಂಗ ಅಂದ್ರೆ ಏನು, ಈಗ ನನ್ನನ್ನು ವರದಿಗಾರನಾಗಿ ಮಾಡಿದ್ರಪ್ಪ, ನಾನು ಏನು ಕೆಲಸ ಮಾಡ್ಬೇಕು ಪತ್ರಿಕಾ ರಂಗದಲ್ಲಿ, ಯಾವ ತರ ಕೆಲಸ ಮಾಡ್ಬೇಕು, ಯಾವ ತರ ನಡ್ಕೋ ನಡ್ಕೋಬೇಕು ಅನ್ನೋದನ್ನ ನಾವು ಮನ್ಸಲ್ಲಿ ಇದು ಮಾಡ್ಕೋಬೇಕು.
ಒಂದು ಎತ್ತರ ಸ್ಥಾನಕ್ಕೆ ಬೆಳಕ್ಕೆ ನಾನು ಬಹಳ ಇಷ್ಟಪಡ್ತಾ ಇದ್ದೇನೆ. ಹಾಗೆ ನೀವು ಕೂಡ ಕೂಡ ಈ ಒಂದು ಪತ್ರಿಕೆ ಎತ್ತರ ಸ್ಥಾನಕ್ಕೆ ಬೆಳೆಸಲಿ ಅಂತಂದು ಈ ಒಂದು ಶುಭ ಹಾರೈಸ್ತೇನೆ. ಈ ಒಂದು ನಾನು ಮಾತಾಡಕ್ಕೆ.
ಅವ್ರ ಜೊತೆಯಲ್ಲೇ ಸಂಘಟನೆ ಕರ್ಕೊಂಡು ಬೆಳೆಸಿದ್ರು. ಮಲೆಬೆನ್ನೂರು ಹೋಬಳಿಗೆ ಒಂದು ಸ್ಥಾನ ಕೊಟ್ಟರು ಸಂಘಟನೆಯಲ್ಲಿ. ತದಾದ ನಂತರ ಈಗ ಎರಡು ವರ್ಷದಿಂದ ಪತ್ರಿಕೆ ಅಂತ ಮಾಡಿದ್ರು. ಆ ಪತ್ರಿಕೆಯಲ್ಲೂ ಕೂಡ ನನಗೆ ಮತ್ತು ಮಲೆಬೆನ್ನೂರು ಹೋಬಳಿಯಲ್ಲೇ ನೀವು ರಿಪೋರ್ಟರ್ ಆಗ್ರಿ ಅಂತ ಹೇಳಿ ಮತ್ತು ಕೂಡ ನಮ್ಮ ಆಯ್ಕೆ ಮಾಡ್ಕೊಂಡ್ರು. ಅವತ್ತಿಂದ ಇವತ್ತಿಗೂ ನನ್ನ ಹೆಸರು ಎಲ್ಲಿಗೆ ಹೋಗಿದೆ ಅಂದ್ರೆ, ಒಬ್ಬ ಬಡಪಾಯಿ ಕೂಲಿ ನಾಲಿ ಮಾಡ್ಕೊಂತಿದ್ದವನು ಒಂದು ಸಂಘಟನೆ ಬಂದು ಜನ ಸಂಬಂಧ ಕೆಲಸ ಮಾಡ್ಕೊಂತ, ಸಂಘಟನೆ ಕೆಲಸ ಮಾಡ್ಕೊಂತ, ಪತ್ರಿಕೆಯಲ್ಲಿ ಕೆಲಸ ಮಾಡ್ಕೊಂತ, ನಾನು ಯಾವುದೇ ಇಲಾಖೆಗೆ ಹೋದ್ರು ನಮ್ಮನ್ನು ಗುರುಸ್ತವ್ರ ಅಂದ್ರೆ ಅದಕ್ಕೆ ಕಾರಣರಾದ್ರು ಆರ್ ಶ್ರೀನಿವಾಸ.
ಪತ್ರಿಕೆ ಅಂದ್ರೆ ಬಂಧುಗಳೇ, ಸಂವಿಧಾನದ ಅಡಿಯಲ್ಲಿರ್ತಕ್ಕಂಥ ಒಂದು ಅಂಗ ಇದು. ಹಾಗಾಗಿ ಏನು ರಾಜಕೀಯ ಮತ್ತು ಪೊಲಿಟಿಷಿಯನ್ ಏನಿದೆಯಲ್ಲ, ಇದು ಕಾರ್ಯಾಂಗ, ನ್ಯಾಯಾಂಗ ಮತ್ತು ಶಾಸಕಾಂಗ, ಈ ಮೂರು ಅಂಗಗಳು ಎಲ್ಲಿ ಎಡುತ್ತವೆ, ಎಲ್ಲಿ ರಾಜಕಾರಣಿಗಳು ಎಡುತ್ತಾರೆ, ಎಲ್ಲಿ ಇಲಾಖೆಗಳು, ಇಲಾಖಾ ಅಧಿಕಾರಿಗಳು ಯಾರಿಗೆ ಅನ್ಯಾಯವನ್ನು ಮಾಡ್ತಾರೆ, ಆಗ ಎತ್ತಿಡಿತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ ಒಂದೇ ಒಂದು ಪತ್ರಿಕೆ. ಆ ಪತ್ರಿಕೆಯಲ್ಲಿ ನಾವು ಕೆಲಸ ಮಾಡ್ತಕ್ಕಂಥವ್ರು ಇವತ್ತೇನು ನಮ್ಮ ಶ್ರೀನಿವಾಸ್ ಸರ್ ಸಂಪಾದಕರಿದ್ದಾರೆ, ಅವರ ನೇತೃತ್ವದಲ್ಲಿ ನಡೀತಿದೆ. ಇಡೀ ಎಲ್ಲ ಏನ್ ನಮ್ಮ ದಾವಣಗೆರೆ ಜಿಲ್ಲೆ ಅಲ್ಲ, ಇನ್ನು ಸುತ್ತಮುತ್ತಲು ಇಡೀ ಕರ್ನಾಟಕದಾದ್ಯಂತ ಮಾಹಿತಿಗಾರ ಪಾಕ್ಷಿಕ ಪತ್ರಿಕೆ ಅರಳಿ ಅಂತಕ್ಕಂಥದ್ದು ನನ್ನ ಆಶಯ. ಹಾಗೇನೆ ಬಂಧುಗಳೇ, ನಾನು ನಮ್ಮನ್ನು ಗುರುತಿಸಿ ಕೊಟ್ಟಿದ್ದಾರೆ, ಅದಕ್ಕೆ ನಾವು ಅಭಾರಿಯಾಗಿ ಎಂಥದೇ ಸಂದರ್ಭ ಬಂದ್ರೆ ಅವ್ರ ಅವ್ರ ಜೊತೆಗೆ ಇರ್ತೀನಿ ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ಹೇಳ್ತಾರೆ. ಹಾಗೆ ಎಲ್ಲಿ ಸ್ಟೇಷನ್ಗೆ ಎಲ್ಲೇ ಏನಾದ್ರೂ ಕೂಡ ಕೆಲವರು ತಪ್ಪು ತಿಳ್ಕೊಬೇಡ್ರಿ, ನಾನೇ ಅಹಂ ಅಂತಂದು ಹೇಳ್ತಿಲ್ಲ, ನಾನೇ ಮೇಧಾವಿ ಪಂಡಿತ ಅಂತ ಹೇಳ್ತಿಲ್ಲ, ಎಲ್ಲೇ ಹೋದ್ರು ಕೂಡ ನಾನು ಪೆನ್ ಇಡ್ತಾನೆ. ಕೆಲವರು ನಮ್ಮ ನನ್ನ ಅಣ್ಣ ತಮ್ಮಂದ್ರು ಕೆಲವ್ರು ಏನ್ ಮಾಡ್ತಾರೆ, ಟೈಪಿಂಗ್ ಹುಡ್ಕೊಂಡು ಹೋಗ್ತಾರೆ ಕೆಲವು ಕಡೆಗೆ. ಬಂಧುಗಳೇ, ನಾನು ಯಾವುದೇ ಕಾರಣಕ್ಕೂ ಎಲ್ಲಿ ಕೂಡ ಟೈಪಿಂಗ್ ಹುಡ್ಕೊಂಡು ಹೋಗಲ್ಲ.
ಈ ತರ ಒಂದು ಸಂಘಟನಾ ಮನೋಭಾವನೆ ಐತೆ ಅವ್ರಲ್ಲಿ, ಅದನ್ನ ಛಲ ಬಿಡಿಲ್ಲ ಅವ್ರೆಲ್ಲರೂ. ಹೆಂಗಾರ ಮಾಡಿ ನನಗೆ ಒಟ್ಟು ಕನೆಕ್ಟ್ ಮಾಡ್ಕೊಂಡು ಬಂದ್ಬಿಟ್ಬಿಡ, ನಾವು ಹೋಗ್ಬಿಡ್ ಬೇಡಪ್ಪ ಅನ್ನೋ ಮನಸ್ಥಿತಿಗೆ ಬಂದ್ಬಿಟ್ಟಿದ್ವಿ. ಲಾಸ್ಟಿಗೆ ಏನು ಏನು ಸಮಾಚಾರ ಹೇಳಿ, ತೊಂದ್ರೆ ಇಲ್ಲ, ನಿಮ್ ಜೊತೆ ನಾವ್ ಇರ್ತೀವಿ ಅಂತೇಳಿ ಇವತ್ತು ಒಂದು ಮೂರ್ ತಿಂಗಳೇನಾಗಿರ್ಬೋದು ಅಷ್ಟೇ ನಾವು ಈಗ ಜಸ್ಟ್ ಕನೆಕ್ಟಿವಿಟಿ ಆಗಿರೋದು. ಆ ವಿಚಾರದೊಳಗೆ ನಮ್ಗೆ ಬಹಳ ಹೆಮ್ಮೆ ಅನಿಸುತ್ತೆ. ಇಲ್ಲ, ನಿಮ್ ಪೂರ್ತಿ ಜಿಲ್ಲೆನ ನೋಡ್ಕೊಂಡು ತೊಂದ್ರೆ ಇಲ್ಲ, ನಿಮ್ ಕೈಲಿ ಏನಾಗತ್ತೆ ಅದು ಸಾಧ್ಯವಾದಷ್ಟು ನೀವು ಮಾಡ್ರಿ, ನಿಮ್ ಜೊತೆ ನಾವ್ ಇರ್ತೀವಿ ಅಂದಿದ್ದಕ್ಕೆ ಆಯ್ತಾ, ನಾವು ಬೆಳಗ್ಗೆ ಮಿಸ್ ಮಾಡಲ್ಲ, ಎಂಟು ಗಂಟೆಗೆ ಅಲ್ಲಿ ಇರ್ತೀನಿ ಅಂತ ಹೇಳಿ ನಾವು ಇವತ್ತು ಬಹಳ ಹೆಮ್ಮೆಯಿಂದ ಹೇಳ್ತೀನಿ. ಈ ಪತ್ರಿಕೆ.
ಅವ್ರನ್ನ ಒಂದು ಸ್ಥಾನಕ್ಕೆ ತಗೊಂಡೋಗಿ ಅವ್ರ ಕಷ್ಟಗಳನ್ನ ಬಗೆಹರಿಸೋದಕ್ಕೋಸ್ಕರ ಒಂದು ಮಾಧ್ಯಮ ಅಥವಾ ಪ್ರೆಸ್ ಮುಖಾಂತರ ನಾವು ನ್ಯಾಯ ಕೊಡಿಸಿದಂಗೆ ಆಗುತ್ತೆ. ಇಂಥ ವಿಷಯ ಹೇಳ್ತಾ ಒಂದೆರಡು ಮಾತು ಮುಗಿಸ್ತೀನಿ.
ತರವಾದ ಪತ್ರಿಕೆಯನ್ನು ಯಾವುದೇ ಒಂದು ಘಟನೆಗಳು ಸಮಾಜದಲ್ಲಿ ನಡೆದರೂ ಅದನ್ನು ತಕ್ಷಣ ಮಾಹಿತಿಯನ್ನು ಸ್ವೀಕರಿಸಿ ಸಮಾಜಕ್ಕೆ ಕೊಡ ಕೊಡಬೇಕು. ನಾವೆಲ್ಲ ಅದನ್ನು ತಿಳಿಸ್ತಕ್ಕಂಥ ತಾವೆಲ್ಲ ಪಿಲ್ಲರ್ಸ್ಗಳು. ವರದಿಗಾರ ಅಂದ್ರೆ ಏನು, ಒಂದು ಪತ್ರಿಕೆ ಬೆಳೆಯ ಆಧಾರವಾಗಿರ್ತಕ್ಕಂಥ ಪಿಲ್ಲರ್ಸ್ಗಳು. ತಾವು ಎಷ್ಟು ಶ್ರಮ ವಹಿಸ್ತೀರಿ, ತಾವು ಎಷ್ಟು ನಿಷ್ಠೆಯಿಂದ, ಶಿಸ್ತಿನಿಂದ, ಶ್ರದ್ಧೆಯಿಂದ ಕೆಲಸ ಮಾಡ್ತೀರೋ ಅಷ್ಟು ಈ ಪತ್ರಿಕೆ ಬೆಳೆಯೋಕ್ಕೆ ಸಾಧ್ಯ ಆಗ್ತದೆ. ಇದರಲ್ಲಿ ಸ್ವಾರ್ಥ ಅನ್ನೋದು ಯಾವುದು ಬೆಳೆಸ್ಕೋಬಾರ್ದು. ಒಂದು ಪತ್ರಿಕೆ ಯಾವುದು ಬ್ಲ್ಯಾಕ್ ಮೇಲ್ ಆಗಬಾರ್ದು, ವೈಟ್ ಮೇಲ್ ಆಗಬೇಕು.
ಇವತ್ತು ಪತ್ರಿಕೆಯನ್ನು ಕೆಟ್ಟು ಹೋಗ್ಬಿಟ್ಟಿದೆ. ಯಾಕಂದ್ರೆ ಎಲ್ಲ ಅಧಿಕಾರಿಗಳು, ರಾಜಕಾರಣಿಗಳು, ಸಮಾಜ ವ್ಯವಸ್ಥೆಗಳು ಎಲ್ಲ ತಮ್ಮ ಸ್ವಾರ್ಥಕ್ಕೆ ಉಪಯೋಗಿಸ್ಕೊಂಡು ಇವತ್ತಿನ ಪತ್ರಿಕೆಯನ್ನು ಸಹಿತ ಜನರಿಗೆ ಬಹಳ ಕೇವಲವಾಗಿ ಮಾತಾಡುವಂಥ ವಾತಾವರಣ ಸೃಷ್ಟಿಯಾಗಿದೆ. ಅದಕ್ಕೆ ತಾವು ನಿಸ್ವಾರ್ಥದಿಂದ ಎಷ್ಟು ನೀವು ಶ್ರದ್ಧೆಯಿಂದ ಪತ್ರಿಕೆ ಸಂಪಾದಕರು ಸಹಿತ ಅವರಷ್ಟು ಪಿಲ್ಲರಾಗಿ ಎಳ್ಕೊಂಡು ಹೋಗ್ತಾರೆ. ನೀವೆಲ್ಲ ಆಧಾರ ಸ್ತಂಭಗಳು, ಅವ್ರಿಗೆ ನೀವು ಸಪೋರ್ಟ್ ಮಾಡಬೇಕು. ಪತ್ರಿಕೆ ಅಂದ್ರೆ ಏನು? ಪ ಅಂದರೆ ಪ್ರಪಂಚದಲ್ಲಿರ್ತಕ್ಕಂಥ ವಿಷಯಗಳು, ಸಮಾಜದಲ್ಲಿ ನೋಡ್ತಕ್ಕಂಥ ವಿಷಯಗಳು, ಇದು ಜಾಗೃತಿ ಮೂಡಿಸ್ತಕ್ಕಂಥ ವಿಷಯಗಳನ್ನು ನಾವು.